ಇವತ್ತು ಕರ್ನಾಟಕ ರಾಜ್ಯನೇ ಹೆಮ್ಮೆ ಪಡ್ತಕ್ಕಂಥ ಒಂದು ಅಮೃತಗಳಿಗೆ, ಅದರಲ್ಲೂ ವಿಶೇಷವಾಗಿ ಮಕ್ಕಳ ಸಾಹಿತ್ಯದ ತೂಗು ತೊಟ್ಟಿಲು ಅಂಥೇಳಿ ವಿಜಯಪುರ ಜಿಲ್ಲೆಯನ್ನು ಗುರುತಿಸ್ತಾರೆ. ಮಕ್ಕಳ ಸಾಹಿತ್ಯದ ಕಣಜ ವಿಜಯಪುರ ಜಿಲ್ಲೆ. ಇಂಥ ಒಂದು ಹಿನ್ನೆಲೆ ಇರ್ತಕ್ಕಂಥ ಒಂದು ಸಾಹಿತ್ಯಿಕವಾದಂಥ ಮಕ್ಕಳ ಸಾಹಿತ್ಯ ಕ್ಷೇತ್ರದಲ್ಲಿ ಭಾಳ ದೊಡ್ಡ ಕೃಷಿ ಮಾಡಿರ್ತಕ್ಕಂಥ ನಮ್ಮ ಜಿಲ್ಲೆಯ ಹೆಮ್ಮೆಯ ಸಾಹಿತಿಗಳು, ಬರೀ ಜಿಲ್ಲೆ ಮಾತ್ರ ಅಲ್ಲ, ಈ ನಾಡಿನ ಹೆಮ್ಮೆಯ ಮಕ್ಕಳ ಸಾಹಿತಿಗಳಾಗಿರ್ತಕ್ಕಂಥ ಹ.ಮ.ಪೂಜಾರ್ ಸರ್ ಅವರಿಗೆ ಇವತ್ತು ರಾಜ್ಯೋತ್ಸವ ಪ್ರಶಸ್ತಿ ಸಿಕ್ಕಿದ್ದು ನಮ್ಮೆಲ್ಲರಿಗೂ ಬಹಳ ಅಭಿಮಾನದ ಸಂಗತಿ. 84 ವರ್ಷದಲ್ಲಿಯೂ ಕೂಡ 24 ವರ್ಷದ ಯುವಕರನ್ನು ನಾಚಿಸುವಂತಹ ಅವರ ಕ್ರಿಯಾಶೀಲತೆ ಈ ನಾಡಿನ ನಮ್ಮೆಲ್ಲ ಯುವ ಸಹೋದರರಿಗೆ ಒಂದು ಪ್ರೇರಕ ಶಕ್ತಿ ಅಂಥೇಳಿ ನಾನು ಭಾವಿಸಿಕೊಂಡಿದ್ದೇನೆ. ಎಲ್ಲರಿಗೂ ಕೂಡ ಬಹಳ ದೊಡ್ಡ ಮಾದರಿಯಾದಂಥ ಆದರ್ಶವಾದಂಥ ಜೀವನವನ್ನು ನಡೆಸಿದವರು. ಅವರನ್ನು ಗೌರವಿಸುವುದು ಅಂತಂದರೆ ಈ ನಾಡಿನ 2 ಕೋಟಿಗೂ ಅಧಿಕ ಮಕ್ಕಳನ್ನು ಗೌರವಿಸಿದ ಒಂದು ಪುಣ್ಯ ಮತ್ತು ಶ್ರೇಯಸ್ಸು ಜಿಲ್ಲೆಯ ಸಚಿವರು, ಶಾಸಕರಿಗೆ, ನಮ್ಮೆಲ್ಲರಿಗೂ ಹೆಮ್ಮೆ ಪಡ್ತಕ್ಕಂಥ ಸಂಗತಿ ಅಂಥೇಳಿ ನಾನು ಭಾವಿಸಿಕೊಂಡಿದ್ದೇನೆ. ಸರ್, ನೀವು ಶತಾಯುಷಿ ಆಗಬೇಕು. ತಮಗೆ ದೊರಕಿರುವ ಈ ಪ್ರಶಸ್ತಿ ಇದು ನಮ್ಮ ಪಾಲಿಗೆ ನೊಬೆಲ್ ಪ್ರಶಸ್ತಿಗೆ ಸಿಕ್ಕಕ್ಕಿಂತ ಹೆಚ್ಚು ಸಂತೋಷವನ್ನು ಉಂಟು ಮಾಡಿದೆ. ಯಾಕೆ ಅಂತಂದರೆ ನೀವು ಮಕ್ಕಳಿಗಾಗಿ, ಈ ನಾಡಿನಲ್ಲಿ ಯಾರಾದರೂ ಒಬ್ಬ ಶಿಕ್ಷಕ ತನ್ನ ನಿವೃತ್ತಿಯ ಜೀವನದ ನಂತರ ತನ್ನ ನಿವೃತ್ತಿಯ ಹಣವನ್ನು ತನ್ನ ಮಕ್ಕಳು ಬಹಳ ಸಂತೃಪ್ತ ಜೀವನ ನಡೆಸ್ತಿದ್ದಾರೆ ಅಂತ ತಿಳ್ಕೊಂಡು ಮಕ್ಕಳಿಗೂ ಭಾರವಾಗದೆ ತನ್ನ ನಿವೃತ್ತಿ ಅಂಚಿನಲ್ಲಿರುವ ನಿವೃತ್ತಿ ವೇತನವನ್ನೆಲ್ಲ ಮಕ್ಕಳಿಗಾಗಿ ಬಳಸಿರುವ ಒಬ್ಬ ವ್ಯಕ್ತಿ ಇಂಥ ಕಾಲಘಟ್ಟದಲ್ಲಿ ಬದುಕಿದ್ರೆ ಅದು ಹ.ಮ.ಪೂಜಾರ ಸರ್ ಅಂತ ಹೇಳಿ ಬಾಲ ವಿಕಾಸ ಅಕಾಡೆಮಿ ಅಧ್ಯಕ್ಷನಾಗಿ ನಾನು ತುಂಬ ಹೃದಯದ ಹೃದಯಂತರಾಳದ ಕೃತಜ್ಞತೆಯನ್ನು ತಮಗೆ ಸಲ್ಲಿಸ್ತೇನೆ ಸರ್. ನನಗೆ 45 ವರ್ಷ ಸರ್, ನಿಮಗೆ 84 ವರ್ಷ, 50 ವರ್ಷ ಮಕ್ಕಳ ಸೇವೆ ಮಾಡಿದ್ದೀರಿ. ನಿಮ್ಮನ್ನು ಸನ್ಮಾನಿಸುವುದು ಅಂತಂದರೆ ಈ ನಾಡಿನ 2 ಕೋಟಿಗೂ ಅಧಿಕ ಮಕ್ಕಳು ದೇವರ ಸ್ವರೂಪರಾದ ಮಕ್ಕಳನ್ನು ಸನ್ಮಾನಿಸಿದ ಸೌಭಾಗ್ಯ ನನಗೆ ಸಿಕ್ಕಿದೆ ಅಂತ ಭಾವಿಸಿ ತಾವು ಶತಾಯುಷಿಗಳಾಗಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹಾರೈಸಿ ತಮ್ಮನ್ನು ಅಭಿನಂದಿಸ್ತೇನೆ ಸರ್.